ಏನು ಇಬ್ರು ಪೈಪೋಟಿ ಮೇಲೆ ಹೆಣ್ಮಕ್ಳಿಂದ ಹೋದರೆ ಹುಷಾರು.
ರೀಸೆಂಟಾಗಿ ಒನ್ ಇಯರಿಂದ ಸಖತ್ ಹೊರಗಡೆ ಅಷ್ಟು ಕಮ್ಮಿ ಕೊಡ್ತಿದ್ದಾರೆ, ನೀವು ಯಾಕೆ ಇಷ್ಟು? ರೈನಿ ಸೀಸನಲ್ಲಿ ಫಾಗಿ ಕಂಡೀಷನ್ಸಲ್ಲಿ
ಹಾಂ, ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel. ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ಆಲ್ರೆಡಿ ತಮ್ಮನೇ ನೋಡಿರ್ತೀರಾ. ಸೊ ಎಕ್ಸ್ಪೆಷಲಿ ಈಗ ಹೊಸ ಹೆಲ್ಮೆಟ್ ತಗೊಳಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಈಗಿರೋ ಹೆಲ್ಮೆಟು ಸ್ವಲ್ಪ ಆಫ್ ರೋಡ್ ಮಾಡ್ಬೇಕಾದ್ರೆ <coughs> ತುಂಬ ಡ್ಯಾಮೇಜ್ ಆಗ್ತಾ ಇದೆ ತಲೆ. ಆಫ್ ರೋಡಲ್ಲಿ ಬೈಕ್ ಹತ್ತು ಇಳಿದಾಗ ಆವಾಗ ಒಂದು ಸ್ವಲ್ಪ ಎಫೆಕ್ಟ್ ಬೀಳುತ್ತೆ, ಕ್ಲಾರಿಟಿ ಸಿಗ್ತಾ ಇಲ್ಲ ಕರೆಕ್ಟಾಗಿ ಮಾತಾಡ್ಬೇಕಾದ್ರೆ. ಒಳಗಡೆ ಏರ್ ಗಾಳಿ ಬರೋದೇ ಆಗಿರ್ಬೋದು ಅಥವಾ ಮತ್ತೊಂದು ಮಗು ಸಮಸ್ಯೆ ಇದ್ದೇ ಇರುತ್ತೆ. ಯಾಕೆಂದರೆ ಆ ಹೆಲ್ಮೆಟ್ ಯಾವ ಹೆಲ್ಮೆಟ್ ತಗೊಂತೀನಿ, ಏನು ಎತ್ತ, ಯಾವ ಶೋರೂಮಲ್ಲಿ ತಗೊಂತಾ ಇದ್ದೀನಿ, ಎಲ್ಲಿ ತಗೊಂತಾ ಇದ್ದೀನಿ ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತೀನಿ. ಮತ್ತು ಇದಕ್ಕಿಂತ ಮುಂಚೆ ಯಾರೇ ಈ ವಿಡಿಯೋನ ಹೊಸ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಏನು ಇಬ್ಬರು ಪೈಪೋಟಿ ಮೇಲೆ ಜಾಗ ಬಿಡ್ದಂಗೆ ಹೋಗ್ತಾರಲ್ಲ ಗುರು. ಓ ಅಣ್ಣ ಪ್ರೆಸ್ಸು ಪ್ರೆಸ್ನವರೇ ಹೆಲ್ಮೆಟ್ ಹಾಕಿಲ್ಲ. ಹಾಗೇನೆ ಮೋಟೋ ವ್ಲಾಗ್ ಮಾಡೋರಿಗೆ ಮೇನ್ ಇಂಪಾರ್ಟೆಂಟ್ ಬೇಕಾಗಿರೋದು ಹೆಲ್ಮೆಟೇ. ಸೊ ಹೆಲ್ಮೆಟ್ ಏನಕ್ಕೆ ಅಂತಂದರೆ ಎಲ್ಲರೂ ಹೋಗ್ತಾ ಇದ್ದಾರೆ, ಈಗ ಸಡನ್ನಾಗಿ ಏನೋ ಮಳೆ ಬಂತಪ್ಪ, ಮಳೆ ಬಂದಾಗ ಗ್ಲಾಸಿಗೆ ನೀರು ಬೀಳೋದಾಗ್ಲಿ, ನೀರು ಬಿದ್ದಾಗ ಕರೆಕ್ಟಾಗಿ ಕಾಣಿಸೋದಿಲ್ಲ ರೋಡ್ ಆಗಿರ್ಬೋದು, ಮತ್ತು ಹಾಗೆ ಕಂಫರ್ಟಬಲ್ ಆಗಿ ತಲೆ ಫಿಟ್ಟಾಗಿ ಕುಂತಿರೋದಿಲ್ಲ. ಈಗ ಅಕಸ್ಮಾತ್ ತುಂಬ ಬಿಗಿಯಾಗಿರೋ ತಗೊಂಬಿಟ್ರೆ ತುಂಬ ಸುಮಾರು ಒಂದು ಐದಾರು ಗಂಟೆ ರೈಡ್ ಮಾಡೋರಿಗೆ ಆಗೋದಿಲ್ಲ. ಪರ್ಫೆಕ್ಟ್ ಆಗಿರೋ ಹೆಲ್ಮೆಟ್ ತೊಗೊಬೇಕು. ಹೆಲ್ಮೆಟ್ ತೊಗೊಬೇಕಾದ್ರೆ ತುಂಬ ಕಾಸ್ಟ್ಲಿ ಆಗಿರೋ ತೊಗೊಬೇಕಾ ಅಥವಾ ಕಮ್ಮಿ ಬಜೆಟಲ್ಲಿ ತೊಗೊಬೇಕಾ, ಏನು ಎತ್ತ ಅಂತ ಕನ್ಫ್ಯೂಷನಲ್ಲೇ ಇರ್ತೀವಿ. ಸೊ ಅದನ್ನು ಕ್ಲಾರಿಫೈ ಮಾಡ್ಕೊಬೇಕು ಅಂದರೆ ಇಂಪಾರ್ಟೆಂಟು. ಈಗ ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತಾರಲ್ಲ, ಸೊ ಹಾಗೆ ನಾವು ಬಜೆಟ್ ಯಾವ ಥರ ಹಾಕ್ತೀವೋ ಅದು ನಮಗೆ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಾವು ತಗೊತಾ ಇರೋದು ಬೇರೆಯವರಿಗಲ್ಲ, ನಮಗೋಸ್ಕರ, ಅಂದರೆ ನಮ್ಮ ತಲೆ ಉಳಿಸ್ಕೊಳಕ್ಕೋಸ್ಕರ ನಾವೊಂದು ಸೇಫ್ಟಿ ಹೆಲ್ಮೆಟ್ ತೊಗೊಬೇಕು. ಸೊ ಹೆಲ್ಮೆಟ್ಟು ಹಾಕಿ ಅಂತ ಪೊಲೀಸರು ರೂಲ್ಸ್ ಬ್ರೇಕ್ ಮಾಡಬೇಡ್ರಿ ಅಂತ ಅಲ್ಲ, ಸೊ ನಿಮ್ಮ ಸೇಫ್ಟಿಗೋಸ್ಕರ ನೀವು ಹಾಕೊಳ್ಳಿ ಅಂತ ಹೇಳ್ತಾರೆ.
Women.
ಅವೆಲ್ಲ ರೈಟಿಗೆ ಸಿಗ್ನಲ್ ಹಾಕಿದ್ರು, ಈಗ ಲೆಫ್ಟಿಗೆ ಹಾಕೊಂಡ್ರು. ಅಯ್ಯಪ್ಪ, ಹೆಣ್ಮಕ್ಳಿಂದ ಹೋದರೆ ಹುಷಾರಾಗಿ ಹೋಗ್ಬೇಕು ಗುರು. ಎಸ್ ಎಸ್ ಸರ್ಕಲಲ್ಲಿ ಹೆಲ್ಮೆಟ್ ಶೋರೂಮ್ ಇದೆ. ಯಾವ ಥರ ಹೆಲ್ಮೆಟ್ ತಗೊಂತೀನಿ, ಯಾವ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಹೆಲ್ಮೆಟ್ಟು, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಅಂತೂ ಇಂತೂ ಹೆಲ್ಮೆಟ್ ಶೋರೂಮ್ ಬಂದೆ, Sumukha Enterprises. ಅದು ಹೆಲ್ಮೆಟ್ ತೊಗೊಂಬಕಾಯ್ದು, ರೈಡಿಂಗ್ ಹೆಲ್ಮೆಟ್ಟು ನನಗೆ ಅಣ್ಣ, ನಮಗೆ ತೊಗೊಂಬಕಾಯ್ದಿದ್ದು.
ಯಾರಿಗೆ ನಿಮಗೇನು
ಯಾವ ಥರ ಬ್ರ್ಯಾಂಡ್ ಇದೆ ಅಣ್ಣ ಇದರಲ್ಲಿ?
ಆಲ್ಮೋಸ್ಟು ವೇಗ ಇದೆ, ಆಮೇಲೆ Axor ಇದೆ, ಎಮ್ ಟಿ ಇದೆ, ಸ್ಟೀಲ್ ಬರ್ಡು ಇದೆ, ಜಾಕೆಟ್ಸ್ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಮೇಯ್ನಾಗಿ ಹೆಲ್ಮೆಟ್ಸ್ ಜೊತೆ ಜಾಕೆಟ್ಸು ಬರುತ್ತೆ, ರೈಡಿಂಗ್ ಸೇಫ್ಟಿ ಗೇರ್ಸು. ಇದೆಲ್ಲ ಆಫ್ ರೋಡ್ ಹೆಲ್ಮೆಟ್ಸು, ಓಕೆನಾ?
ಹಾಂ ಹ್ಞೂ
ವಿತ್ ಪೀಕ್ ಬರ್ತದೆ, ವಿತ್ ಗ್ರಾಫಿಕ್ಸು ವಿತೌಟ್ ಗ್ರಾಫಿಕ್ಸು ಎರಡೂ ಬರ್ತದೆ.
ಹಾಂ ಹಾಂ
ಇದರಲ್ಲಿ ನಿಮಗೆ ಡಬಲ್ ವೈಸರ್ದು ಸಿಗುತ್ತೆ, ಸಿಂಗಲ್ ವೈಸರ್ದು ಸಿಗುತ್ತೆ, ಜೊತೆಗೆ ವಿತೌಟ್ ಗ್ರಾಫಿಕ್ಸು ಸಿಗುತ್ತೆ, ವಿತ್ ಗ್ರಾಫಿಕ್ಸು ಸಿಗುತ್ತೆ.
ಹಾಂ ಹಾಂ
ಇದೆಲ್ಲ ವಿತೌಟ್ ಗ್ರಾಫಿಕ್ಸು.
ಹಾಂ
ಗ್ರಾಫಿಕ್ಸ್ ಬೇಜಾನ್ ಕಲೆಕ್ಷನ್ಸ್ ಇರುತ್ತೆ.
ಹ್ಞೂ off road.
ಇಷ್ಟು off road helmets ರೀಸೆಂಟಾಗಿ ಒನ್ ಇಯರಿಂದ ಸಖತ್ ಮೂವ್ಮೆಂಟ್ ಇದೆ.
ಹಾಂ
ಇದರಲ್ಲೂ ವೆರ್ ವೆರೈಟೀಸು ಗ್ರಾಫಿಕ್ಸ್ ಬಂದಿದೆ.
ಹಾಂ
ಈಗಂತೂ ಇನ್ನೂ ತುಂಬ ಜಾಸ್ತಿ ಗ್ರಾಫಿಕ್ಸ್ ಬರ್ತಾನೆ ಇದೆ.
ಹಾಂ ಹಾಂ
ಎವ್ರಿ ಮಂತು ಗ್ರಾಫಿಕ್ಸು ಬರ್ತಾನೆ ಇರುತ್ತೆ, ಚೇಂಜಸ್ ಆಗ್ತಾ ಇರುತ್ತೆ.
ಚೇಂಜಸ್ ಆಗ್ತಾ ಇರ್ತವೆ. ಓಕೆ.
ಇದು ಫೋಮ್ಸ್ ನೋಡಿ,
ಹಾಂ
ಇದ್ರಂಗೆ ಫೋಮ್ಸು ಇನ್ಯಾವ ಕಂಪ್ನಿಲೂ ಸಿಗೋಲ್ಲ. ಇದು ವಿತ್ ಪ್ಯಾಡಿಂಗ್ಸ್ ಇದೆ, ಓಕೆನಾ.
ಓಕೆ ಓಕೆ. ಹಾಂ
ಇದು ತುಂಬ ಕಂಫರ್ಟಬಲಿ ಕಂಫರ್ಟಬಲ್ ಆಗಿ ಕೂತ್ಕೊಂಡು ಚೆನ್ನಾಗಿರುತ್ತೆ.
ಹಾಂ ಹಾಂ
ಇದು ಕೂತ್ಕೊಳುತ್ತೆ ಒಳಗಡೆ.
ಹಾಂ okay
ಜೊತೆಗೆ spoilers with graphics with tinted visors. ಇದು ಇದರಲ್ಲೆಲ್ಲ ಗ್ರಾಫಿಕ್ಸಲ್ಲೆಲ್ಲ ಒಂದೊಂದು ಟಿಂಟೆಡ್ ವೈಸರ್ಸ್ ಬರುತ್ತೆ ಇದರಲ್ಲೆಲ್ಲ.
ಓಕೆ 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 ಓಕೆ.
ಎಲ್ಲೋ ಇಶ್ ಬರುತ್ತೆ ಇದರಲ್ಲಿ, ಓಕೆನಾ.
ಹಾಂ
ಇದು ಎಲ್ಲೋ ಇಶ್ ಅಂತಂದರೆ ನಿಮಗೆ ಡೇ ಆ್ಯಂಡ್ ನೈಟ್ ಎರಡಕ್ಕೂ ಬೋತ್ ಯೂಸ್ ಆಗುತ್ತೆ.
ಹ್ಞೂ ಹೌದು, ನೈಟಲ್ಲೂ ರೈಡ್ ಮಾಡ್ಬೇಕಾದ್ರೆ ಆರಾಮ ಇದಾಗ ಫೀಲ್.
ಬಿಸಿಲಿಗೂ ಆಗುತ್ತೆ, ನೈಟಲ್ಲೂ ಯೂಸ್ ಆಗುತ್ತೆ. ಫುಲ್ ಬ್ಲ್ಯಾಕ್ ಆದರೆ ರಾತ್ರಿ ಹೊತ್ತು ಸ್ವಲ್ಪ ಡಿಮ್ ಆಗಿ ಕಾಣಿಸುತ್ತೆ.
ಓಕೆ
ಆಮೇಲೆ ಇದು ಏರ್ ಬ್ಲಾಸ್ಟರ್ಸು ಬರುತ್ತೆ.
ಓಕೆ ಓಕೆ.
ಇಲ್ಲಿಂದ ಗಾಳಿ ಹೋಗಲ್ಲ.
ಹಾಂ ಕರೆಕ್ಟು, ಮಾತಾಡ್ಬೇಕಾದ್ರೆ ನಮಗೆ ಇದಾಗ. ಹ್ಞೂ ಹಾಂ
ಮಾತಾಡ್ಬೇಕಾದ್ರೆ ಗಾಳಿ ಗಾಡಿ ಓಡಿಸ್ಬೇಕಾದ್ರೆ ಇಲ್ಲಿಂದ ಗಾಳಿ ಹೋಗೋದು ಸಿಕ್ಕಾಪಟ್ಟೆ ಬರುತ್ತೆ.
ಹೌದೌದು. ಪ್ರೈಸ್ ಎಷ್ಟಿರ್ಬೋದು ಸರ್ ಅದು?
ತೌಸಂಡ್ ನೈನ್ ನೈಂಟಿ ಸೆವೆನ್ ಇದೆ.
ಹಾಂ, ಟೂ ಕೆ ಒಳಗೆ ಬರುತ್ತೆ.
ಅದು ಅಷ್ಟೇ ಟೂ ತೌಸಂಡ್ ಒನ್ ಹಂಡ್ರೆಡಿಂದ ಸ್ಟಾರ್ಟ್, ಅಂದರೆ ತೌಸಂಡ್ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟು ಪ್ಲೈನು ಇದು.
ಹಾಂ ಹಾಂ ಓಕೆ ಓಕೆ
ಅದರಲ್ಲಿ ಡಬಲ್ ವೈಸರ್ ಬಂದು ನಿಮಗೆ ತೌಸಂಡ್ ಏಯ್ಟ್ ಫಿಫ್ಟಿ ಆಗುತ್ತೆ.
ಓಕೆ.
ಆಮೇಲೆ ಇದರಲ್ಲಿ ವಿತ್ ಗ್ರಾಫಿಕ್ಸ್ ಬಂದು ಟೂ ತೌಸಂಡ್ ಹಂಡ್ರೆಡ್ ಆಗುತ್ತೆ. ಆಮೇಲೆ ಮುಂದೆ ಬಂತಂದರೆ ಇದು ಇದು ಅಷ್ಟೇ ಫ್ಲಿಪ್ ಅಪ್ ಎರಡೂ ಆಗುತ್ತೆ, ಆಫ್ ಆಗುತ್ತೆ, ಫುಲ್ ಆಗುತ್ತೆ, ವಿತ್ ವಾಷಬಲ್ ಬರುತ್ತೆ.
ಹಾಂ, ಇದು ಮಾಮೂಲಿ ಹಾಕೋಣ ಅಂತವರು. ಹಾಂ ಓಕೆ ಓಕೆ. ಹಾಂ
ಇದು ಒಂಥರ ಈಗ ಆಫ್ ಬೇಕು ಅನ್ಕೊಂತಾರೆ, ಫುಲ್ಲು ಇದು ಮಾಡ್ಬೇಕು ಮಾಡಬೇಕು ಅನ್ಕೊಂತಾರೆ.
ಹಾಂ ಹಾಂ
ಅವ್ರಿಗೆ ಆಫ್ ಮಾಡ್ಕೊಂಡ್ಬಿಟ್ರೆ, ಈಗ ಓಪನ್ ಮಾಡ್ಕೊಂಡ್ಬಿಟ್ರೆ ಫುಲ್ಲಿ ಅಂದರೆ ಸಮ್ಮರ್ ಸೀಸನ್ಸ್ಗೆ ಇದೆಲ್ಲ ಚೆನ್ನಾಗಿ ಇದಾಗುತ್ತೆ.
ಹ್ಞೂ ಹ್ಞೂ ಹಾಂ
ಆಲ್ಮೋಸ್ಟ್ ನಾವೇನಾದ್ರು ಅಂತಂದ್ರೆ ಸೇಫ್ಟಿ ಪರ್ಪಸ್ಗೆ ಫುಲ್ಲೇ ಹಾಕೊಂಡು ಓಡಿಸಿ.
ಹಾಂ ಹೌದು. ಇದ್ರ ಪ್ರೈಸ್ ಎಷ್ಟಿರ್ಬೋದು ಸರ್?
ಒಂದು ತೌಸಂಡ್ ತ್ರೀ ಫಿಫ್ಟಿ ಇದೆ ಪ್ಲೈನು.
ತೌಸಂಡ್. ಹಾಂ ಓಕೆ.
ಇದರಲ್ಲಿ ಮ್ಯಾಟ್ ಫಿನಿಶಿಂಗ್ ಬರುತ್ತೆ, ಇದರಲ್ಲೂ ನಿಮಗೆ ಡಬಲ್ ವೈಸರ್ಸ್ ಬರುತ್ತೆ.
ಹಾಂ ಓಕೆ.
ಇಲ್ಲಿ ಒಳಗಡೆ ಅದು ಖಾಲಿ ಆಗಿದೆ, ಇದರಲ್ಲೂ ನಿಮಗೆ ಡಬಲ್ ವೈಸರ್ಸು ಕೊಡ್ತಾರೆ.
ಹಾಂ ಹಾಂ
ಅದರಲ್ಲೂ ಗ್ಲಾಸಿ, ಇದರಲ್ಲಿ rough finishing, glossy finishing, matte finishing ಇದಿಷ್ಟು ಬರುತ್ತೆ.
ಹಾಂ ಓಕೆ
ಓಕೆ, ಎಲ್ಲಾನು ಬೇರೆ ಬೇರೆ ಪ್ರೈಸಸ್ಸು.
ಓಕೆ ಓಕೆ.
ಜನಗಳಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗುತ್ತೆ.
ಹೌದು.
ಕೇಳ್ತಾರೆ ಹೊರಗಡೆ ಅಷ್ಟು ಕಮ್ಮಿ ಕೊಡ್ತಿದ್ದಾರೆ, ನೀವು ಯಾಕೆ ಇಷ್ಟು ಅಂತ ಕೇಳ್ತಾರೆ. ಬಟ್ ಅವರಿಗೆ ಈ ಒಂದು ಫೀಚರ್ಸು ಗೊತ್ತಾಗಲ್ಲ.
ಹಾಂ, ಅದು ಅಷ್ಟೊಂದು ಸ್ಪೆಸಿಫಿಕೇಶನ್ ಗೊತ್ತಿರೋದಿಲ್ಲ.
ಹಾಂ, ಸ್ಪೆಸಿಫಿಕೇಶನ್ಸ್ ಆಗಲಿ ಫೀಚರ್ಸ್ ಆಗಲಿ ಅದು ತಿಳಿದಿರಲ್ಲ.
ಹಾಂ
ಬಟ್ ನಾವು ತುಂಬ ಎಕ್ಸ್ಪ್ಲನೇಷನ್ ಮಾಡಿದಾಗ ಅವರಿಗೂ ಇಷ್ಟಿಷ್ಟು ಅಂತ ಗೊತ್ತಾಗುತ್ತೆ.
ಹಾಂ
ಆಮೇಲೆ ಆಲ್ಮೋಸ್ಟ್ ಪ್ರೈಸಿಂಗಲ್ಲೇ ಇದು ಮಾಡ್ತಿರ್ತಾರೆ, ಏ ಇದರಲ್ಲೇ ಕೊಟ್ಬಿಡಿ ಅದರಲ್ಲೇ ಕೊಟ್ಬಿಡಿ.
ಹಾಂ ಪ್ರೈಸಿಂಗಲ್ಲಿ.
ಗಾಡಿಗಳು ಪ್ರೈಸ್ ಹೈಕ್ ಆಗ್ತಿದೆ.
ಹೌದು.
ಈಗ two lakh three lakh above ಇರೋದೆಲ್ಲ ನಾರ್ಮಲ್ ತೌಸಂಡ್ಗೆ ಯಾರಿಗೂ ಇದು ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದು ಸ್ಪೀಡಿ ಇರುತ್ತೆ.
ಹಾಂ ಹಾಂ ಸ್ಪೀಡಿಗೆ ತಕ್ಕನಾಗೆ ಹೆಲ್ಮೆಟು ಅದ.
ಜೊತೆಗೆ ಅದಕ್ಕೆ ತಕ್ಕನಾಗಿ ಸೇಫ್ಟಿ ಪರ್ಪಸ್ಗೋಸ್ಕರ ಹೆಲ್ಮೆಟು ಇರ್ಬೇಕು ಆ ಥರ.
ಹೌದು,
ಸುಮ್ಮನೆ ನಾವು ಆ ಸ್ಪೀಡಿಗೆ ತಕ್ಕನಾಗಿ ಇಲ್ದಲೆ ಯಾವುದೋ ಒಂದು ಹೆಲ್ಮೆಟ್ಟು ಯಾವುದೋ ಒಂದು ಹಾಕ್ಕೊಂಡು ಹೋದರೆ ಇದು ಸೇಫ್ಟಿನೇ ಇರಲ್ಲ ನಾರ್ಮಲ್ ಹೆಲ್ಮೆಟ್ಸು.
ಆಗೋದಿಲ್ಲ. ಹಾಂ ಹ್ಞೂ ಓಕೆ.
ಸೊ ಏನಕ್ಕೆ ಸೇಫ್ಟಿ ಅಂತಂದರೆ ಇದು ಡಬಲ್ ಪ್ಯಾಡಿಂಗ್ ಬರುತ್ತೆ, ಇದು ಹಾರ್ಡ್ ಇರ್ತದೆ, ಅದ್ರ ಒಳಗಡೆ ಪ್ಯಾಡಿಂಗ್ ಸ್ಮೂತ್ ಇರ್ತದೆ.
ಹಾಂ ಓಕೆ.
ರೈನಿ ಸೀಸನ್ನಲ್ಲಿ ಫಾಗಿ ಕಂಡೀಷನ್ಸಲ್ಲಿ ಆ್ಯಂಟಿ ಫಾಗ್ ಪಿನ್ ಲಾಕ್ ಕೊಡ್ತಾನೆ.
ಹಾಂ ಹಾಂ ಹ್ಞೂ
ಪಿನ್ ಲಾಕ್ ಜೊತೆಗೆ ನಿಮಗೆ ಪಿನ್ ಲಾಕ್ ವೈಸರ್ಸು ಇರುತ್ತೆ.
ಓಕೆ.
ಬೇರೆದ್ರಲ್ಲಿ premium helmets like S M K ಆಗಿರ್ಬೋದು ಅಥವಾ ಎಮ್ ಟಿ ಹೆಲ್ಮೆಟ್ಸ್ ಆಗಿರ್ಬೋದು, ಎಲ್ ಎಸ್ ಟು ಆಗಿರ್ಬೋದು, ಬೇರೆ ಯಾವುದ್ರಲ್ಲೂ ಈ ಥರ ಫೀಚರ್ಸು ಈ ಒಂದು ರೀಸನಬಲ್ ಪ್ರೈಸ್ಗೆ ಎಲ್ಲೂ ಸಿಗಲ್ಲ.
ಹಾಂ
ಈ ಇದರಲ್ಲಿ ಇದರಲ್ಲೂ ನಿಮಗೆ ಬೇಸಿಕ್ಕಿಂದ ಏಯ್ಟ್ ನೈಂಟಿಯಿಂದ ಇದೆ.
ಹ್ಞೂ ಹಾಂ ಏಯ್ಟ್ ನೈಂಟಿ.
ಏಯ್ಟ್ ನೈಂಟಿ ಜೊತೆಗೆ ತೌಸಂಡ್ ನೈಂಟಿ ಸಿಗುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಸಿಗುತ್ತೆ, ತೌಸಂಡ್ ತ್ರೀ ಹಂಡ್ರೆಡ್ ಸಿಗುತ್ತೆ, ವಿತ್ ವಾಷಬಲ್ ಬರ್ತದೆ.
ಹಾಂ ಹ್ಞೂ ಹಾಂ ಓಕೆ. ಹಾಂ
ಇವೆಲ್ಲ ಇದೆಲ್ಲ Axor ಹೆಲ್ಮೆಟ್. ಇದೆಲ್ಲ ಆಫ್ ರೋಡ್ ಬರ್ತದೆ, ಜೊತೆಗೆ ಫುಲ್ ಹೆಲ್ಮೆಟ್ಸ್ ಬರುತ್ತೆ, ಎಮ್ ಟಿ ಹೆಲ್ಮೆಟ್ಸ್ ಇದೆ.
ಹಾಂ ಹಾಂ
Axor ಅಲ್ಲಿ ತ್ರೀ ಪಾಯಿಂಟ್ ಫೈವ್ ಇದೆ, ಬಟ್ ಇದರಲ್ಲಿ ಇದು ಬರಲ್ಲ, ಆಂಟಿ ಫಾಗ್ ವೈಸರ್ಸ್ ಬರಲ್ಲ, ಪಿನ್ ಲಾಕ್ ಪಿನ್ ಲಾಕ್ ವೈಸರು ಬರೋದಿಲ್ಲ, ಜಸ್ಟ್ ಡಬಲ್ ವೈಸರು ಬರಲ್ಲ, ಡಬಲ್ ಪ್ಯಾಡಿಂಗ್ ಬರುತ್ತೆ ಅಷ್ಟೇ, only for double padding.
ಹಾಂ ಹಾಂ ಓಕೆ. ಹಾಂ ಹಾಂ Double padding.
Safety gears ಅಲ್ಲಿ ನಿಮಗೆ ಗ್ಲೌಸಸ್ಸು, ಜಾಕೆಟ್ಸು, ನಕ್ಕ ಗಾರ್ಡ್ ಸಿಗುತ್ತೆ, ಇಷ್ಟು ಸಿಗುತ್ತೆ.
ಹಾಂ ಹಾಂ ಓಕೆ. ಹಾಂ ಓಕೆ.
ಓಕೆ, ಫಸ್ಟು ನಿಮಗೆ ವೇಗದಲ್ಲಿ ಸಿಗುತ್ತೆ.
ಹಾಂ
ವೇಗ ನಿಮಗೆ ರೀಸನಬಲ್ ಪ್ರೈಸಲ್ಲಿ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇದು ನಿಮಗೆ ಫೋನ್ ಟಚ್ಚು ಕೂಡ ಸಿಗುತ್ತೆ.
ಹ್ಞೂ
Phone touch every time open ಮಾಡಿಕೊಂಡು ಫೋನ್ ಯೂಸ್ ಮಾಡಬೇಕಾಗುತ್ತೆ, ಫೋನ್ ಟಚ್ ಇರುತ್ತೆ ಅದು, ಮುಂಚೆ ಥರ ಪ್ಯಾಡಿಂಗ್ ಇಲ್ಲ.
ಓಕೆ. ಹಾಂ
ಸೊ ಹಾಗಾಗಿ ಫೋನ್ ಟಚ್ ಕೂಡ ಸಿಗುತ್ತೆ, ವಿತ್ ಬಟನ್ ಸಿಗುತ್ತೆ. ಇದು
ಜಾಕೆಟಲ್ಲಿ ಯಾವ ಥರ ಬರುತ್ತೆ?
ಜಾಕೆಟಲ್ಲೂ ಕೂಡ ವೆರೈಟೀಸ್ ಇದೆ.
ಹಾಂ ಓಕೆ.
ಇದು ಕೆಮೋಫ್ಲೋಜ್ ಇದು ನಿಮಗೆ. ಇದರಲ್ಲಿ ನಿಮಗೆ ಎಲ್ಬೋ, ಶೋಲ್ಡರು, then spinal.
ಹಾಂ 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 ಆಕ್ಸರಲ್ಲೇ.
ಇದು ಮೋಡ್ ಹಾಂ ಇದು ಒಂದೇ ಥರ ಇರುತ್ತೆ, ಬಟ್ ಇದು ಕೆಮೋಫ್ಲೋಜ್ ಬರುತ್ತೆ, ಒಂದೊಂದು ಪ್ಲೈನ್ ಬರುತ್ತೆ, ಇನ್ನೊಂದರಲ್ಲಿ ಕಲರ್ಸ್ ಬರುತ್ತೆ.
ಹಾಂ ಹಾಂ ಓಕೆ.
ಮೆಟೀರಿಯಲ್ ಎಲ್ಲ ಒಂದೇ, ಸ್ವಲ್ಪ ಅದು ಕೆಮೋಫ್ಲೋಜ್ ಬರುತ್ತೆ, ಎಕ್ಸ್ಟ್ರಾ ಡಿಸೈನ್ಸ್ ಬರುತ್ತೆ, ಇದ್ರಲ್ಲಿ ಪ್ಲೈನ್ ಬರುತ್ತೆ ಅಷ್ಟೇ.
ಹಾಂ Okay okay.
Full safety ಇರುತ್ತೆ.
ಹಾಂ ಹಾಂ
ಏನೇ ಸರ್ವಿಸ್ ಇದ್ರೂ ನಿಮಗೆ ನಮ್ಮ ಹತ್ರ ಸಿಗುತ್ತೆ. ವೇಗದಾಗಲಿ Axor ಆಗಲಿ ಇವೆರಡಕ್ಕೂ ಕಂಪಲ್ಸರಿ ನಮ್ಮ ಹತ್ರ ಇಲ್ಲ ಅಂತಂದ್ರೂ ಕಂಪ್ನಿ ಕಳಿಸ್ತೀವಿ.
ಹಾಂ ಹಾಂ ಹಾಂ
ಕೆಲವೊಂದು ಮಾಡಲು ವಿತಿನ್ ಟೂ ತ್ರೀ ಡೇಸಲ್ಲಿ ಕಳಿಸ್ಬಿಟ್ಟು ತರಿಸ್ಕೊಡ್ತೀವಿ.
ಹ್ಞೂ ಓಕೆ.
ನಮ್ಮ ಹತ್ರ ಆಲ್ಮೋಸ್ಟ್ ಗ್ಲಾಸ್ ಆಗಿರ್ಬೋದು, ಸ್ಕ್ರೂಗಳಾಗಿರ್ಬೋದು, ಪ್ಯಾಡಿಂಗ್ ಆಗಿರ್ಬೋದು, ವೇಗದೆಲ್ಲ ಪ್ರತಿಯೊಂದು ಐಟಮ್ಸು, ಸ್ಪೇರ್ಸ್ಗಳು ನೀವೆಲ್ಲೂ ಹೋಗೋದೇ ಬೇಕಾಗಿಲ್ಲ, ನಮ್ಮಲ್ಲಿ ಒನ್ ಸ್ಟಾಪ್ ಸ್ಟಾಪ್.
ಹ್ಞೂ ಹ್ಞೂ
ಅಂದರೆ ಇಲ್ಲಿಲ್ಲ ಹನ್ನೆರಡು ಸಾವಿರದವರೆಗೂ ಸಿಗುತ್ತೆ ಆಲ್ಮೋಸ್ಟ್ ಪ್ರೀಮಿಯಂ ಹೆಲ್ಮೆಟ್ಸು.
ಒಂಬೈನೂರಿಂದ ಹನ್ನೆರಡು ಸಾವಿರದವರೆಗೂ. ಹಾಂ
ಅದು ಸ್ಟಾಕಲ್ಲಿದೆ, ಬೇಕು ಅಂದರೆ ತರಿಸ್ಕೊಡ್ತೀವಿ ಅಷ್ಟೇ.
ಹಾಂ ಓಕೆ. ಅಂದಾಗೆ ಇದು ಅಡ್ರೆಸ್ ಹೇಳಿ ಹಂಗೆ ಒಂದು ಸ್ವಲ್ಪ.
Sumukha ಹೆಲ್ಮೆಟ್ಸ್ ಹೌಸ್ ಅಂತ, B H road, Siddaganga complex, opposite to Siddaganga hospital, beside to Axis Bank.
ಹಾಂ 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 Beside Axis bank. Okay, ನಿಮ್ಮ
Nine seven four double three nine four two nine four. ನನ್ನ ಹೆಸರು ರಾಘವೇಂದ್ರ ಅಂತ.
ಸೊ ಆಪತ್ ಬಂದವರೇ, ಕೊನೆಗೂ ತುಂಬ ದಿನದಿಂದ ಅಂದ್ಕೊಂಡಿದ್ದಂಥ ಹೆಲ್ಮೆಟ್ಟು ತೊಗೊಂಡೇನೆ, Axor ಹೆಲ್ಮೆಟ್ಟು. ಸೊ ಯಾವ ಥರ ಇದೆ, ಯಾವ ಕ್ವಾಲಿಟಿ ಇದೆ ಮತ್ತು ಏನೇನು ಸ್ಪೆಸಿಫಿಕೇಷನ್ಸ್ ಇದೆ ಅದನ್ನು ಮುಂದಿನ ಒಂದು ವಿಡಿಯೋ ಜೊತೆ ನಿಮಗೆ ತಿಳಿಸ್ಕೊಡ್ತೀನಿ. ರೈಡಿಂಗಿಗೆ ಅಲ್ಪ ಸ್ವಲ್ಪ ಎಲ್ಲ ಗಾಡಿ ರೆಡಿ ಮಾಡಿಸ್ದೆ, ಈಗ ಹೆಲ್ಮೆಟ್ ತಗೊಂಡಿದ್ದೀನಿ. ಎನಿವೆ, ಈ ಒಂದು ವಿಡಿಯೋನ ಯಾರು ಹೊಸ್ತಾ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಂಟರ್ಪ್ರೈಸಸ್ ಆಪೋಸಿಟಲ್ಲಿ ಸಿದ್ಧಗಂಗಾ ಹಾಸ್ಪಿಟ್ಲ್ ಇದೆ. ಸೊ ಲಿಂಕ್ ಬೇಕಾದ್ರೂ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಇವ್ರ ನಂಬರು ಸಹ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಬರ್ತಾ ಫೋನ್ ಮಾಡ್ಕೊಂಬನ್ನಿ, ಯಾಕೆಂದರೆ ಕೆಲವು ದಿನ ಇವರು ರಜಾ ಇರುತ್ತಂತೆ. ಯಾವ ಹೆಲ್ಮೆಟ್ ತಗೊಂಡೆ, ಯಾವ ಕಲರ್ ತಗೊಂಡೆ, ಏನು ಸ್ಪೆಸಿಫಿಕೇಷನ್ ಇದೆ ಅದನ್ನು ಮುಂದಿನ ಒಂದು ವಿಡಿಯೋ ಜೊತೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಷ್ಟು ಇಷ್ಟು ಕೂಡಿಕೆ ಹೆಲ್ಮೆಟ್ ತೊಗೊಂಡೀನಿ. So see you, bye, take care.